ಇದು ಅಣ್ಣ ಹಂಗಲ್ಲ.
ನನಗೆ ವಿಶ್ವಾಸ ಇದೆ ಮೇಡಮ್ ಬಗ್ಗೆ.
ಇದು ಕಮ್ನಿಟ್ಟು ಅಂತ ರಾಗಿ ಮುದ್ದೆ ಅಲ್ಲ ಅಣ್ಣ, ಕಮ್ನಿಟ್ಟು.
ಹಾ, ಕೊಡ್ತೀನಿ.
ಕೊಡುವ ಅಣ್ಣ, ಇದೊಂದು ಸಿರಿಧಾನ್ಯ ಥರ, ಗುಡ್ ಫಾರ್ ಹೆಲ್ತ್.
ಯಾವ
ಎಲ್ಲ ಸಿರಿಧಾನ್ಯನೂ ಮಿಕ್ಸ್ ಮಾಡಿ ಮಾಡಿ.
ಏನದು? ಗೀ.
ಸರಿ.
ನನಗೆ ಹಾಕಲ್ಲ ಬಿಡಿಯವರು. ಪ್ರಥಮ್ ಈಗಲೇ ಕೊಬ್ಬು ಜಾಸ್ತಿ ಅಂತಾರೆ. ಬೇಡ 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 ಬೇಡ, ಈಗಲೇ ಪ್ರಥಮ್ ಕೊಬ್ಬು ಜಾಸ್ತಿ ಅಂತಾರೆ, ಸಾಕು ರೈಸ್ ಬೇಡ ಇವತ್ತು.
ಟಾಯ್ಲೆಟ್.
ನಾ ಹೀರೋಯಿನ್ ಅವಳೆ ಬ್ಯೂಟಿ, ಅವಳಿಂದ ಏನೋ ಸುತ್ತದೆ ಡ್ಯೂಟಿ ಅಣ್ಣ, ಡ್ಯೂಟಿ ಅಂತ. ಇದು ರಿವ್ಯೂ ಹೆಂಗಾಯ್ತು ಹಾಳಾದವನೇ ಅಂದ್ರೆ ಗೊತ್ತಿಲ್ಲ ಬಿಡೋ. ಮತ್ತೇನು ತೊಳೆದು ತೊಗೊಂಬಂದು ಕೊಟ್ಟು ಊಟ ಮಾಡೋದು ನಾವು.
ಹೌದಾ?
ಅವ್ನು ಪುನಃ ಇನ್ನೊಂದ್ಸಲ ತಟ್ಟೆ ತೊಳೆದು ಕೊಡ್ತಾರೆ.
ಅಲ್ಲ, ನೀವು ಎರಡು ಕೈ ತೊಳ್ಕೊಂಡ್ರಲ್ಲ.
ಅಲ್ಲ, ನಾನು ಹಂಗಲ್ಲ, ಅದು ಇನ್ನಲ್ಲ, ಕೈ ತೊಳೆದಾಗಿತ್ತಲ್ಲ, ಹಿಂಗ್ ಇತ್ತು ಅಂಟ ಅದು. ಈಗೆಲ್ಲ ಹಾಲು ಕರೆದಿದ್ದೆಲ್ಲ ಆಗಿತ್ತಲ್ಲ, ಒಂಚೂರು ಅಂಟುತ್ತೆ ಅನ್ನೋ ಕಾರಣ ಕೈ ತೊಳ್ಕೊಂಡ್ರೆ ಅಷ್ಟೇ. ಆಮೇಲೆ ನಿಮಗೆ ಮುದ್ದೆ ಏನು ಗೊತ್ತಾ? ಯಾವ ಮುದ್ದೆ ನೀವು ತಿನ್ನೋದು?
ನಾವು ಜೋಳ ಮುದ್ದೆ, ರಾಗಿ ಮುದ್ದೆ.
ಈಗ ಬೇರೆ ಮುದ್ದೆ ತಿನ್ನಿಸ್ತೀವಿ ನಿಮ್ಗೀಗ.
ಹೌದಾ?
ಕಂಬಿನ ಮುದ್ದೆ ಗೊತ್ತಾ?
ಕಬ್ಬಿನ ಮುದ್ದೆ.
ಕಂಬಿಟ್ಟು ಅಂತ ಒಂದು ಹೇಳ್ತೀವಿ, ಕಂಬಿನ ಈ ಮುದ್ದೆ ತಿನ್ನಿ, ಗೊತ್ತಾ ನಿಮಗೆ? This is very special. ಅಣ್ಣನ್ ಕೊಡಿ.
ಮೇಡಮ್, ಏನ್ ಮೇಡಮ್, ಯಪ್ಪ, ಇಂಥ ದೊಡ್ಡ.
ತಿನ್ನಿ ತಿನ್ನಿ ತಿನ್ನಿ. ಸರಿ, ಅವ್ರಿಗೆ ಸರ್ ಸರ್ ಒಂದು ನಿಮಿಷ, ದಯವಿಟ್ಟು ನೀವು ಊಟ ಮಾಡಬೇಡಿ ಸರ್, ರಿಕ್ವೆಸ್ಟು, ನೀವು ಮಾಡಬೇಡಿ ಸರ್.
ಕೊಟ್ಟಿದ್ರು.
ಯಾಕೆಂದ್ರೆ ಅಲ್ಲ, ನಿಮಗೆ ಕೊಡಬಾರ್ದು ಅಂತಾರೆ, ಬಂದಿರೋರು ಆ್ಯಕ್ಚುಲಿ ಊಟ ಮಾಡಿರ್ತಾರೆ. ಹಂಗಲ್ಲ, ಫಸ್ಟು ಊಟ ಆದಮೇಲೆ ಫಸ್ಟು ನೀವು ನೋಡಬೇಕು, ಇವ್ರಿಗೆ ನಮ್ಮ ಮನೆ ಬರ ನೋಡಬೇಕು, ನಮ್ಮ ಮನೆ ಬರ ಏನು, ನಾವು ಹುಷಾರಾಗಿದ್ರೆ ಯಾಕೆ ನೀವು ಕಾರ್ ಓಡಿಸ್ಕೊ ಹೋಯ್ತೀರಾ?
ಮೇಡಮ್ ಮಾಡಿದ್ದಾರೆ ಅಂತ.
ಇದು ಅಣ್ಣ ಹಂಗಲ್ಲ.
ನನಗೆ ವಿಶ್ವಾಸ ಇದೆ ಮೇಡಮ್ ಬಗ್ಗೆ.
ಇದು ಕಮ್ನಿಟ್ಟು ಅಂತ, ರಾಗಿ ಮುದ್ದೆ ಅಲ್ಲ ಅಣ್ಣ, ಕಮ್ನಿಟ್ಟು.
ಹಾ, ಕೊಡ್ತೀನಿ.
ಕೊಡುವ ಅಣ್ಣ, ಇದೊಂದು ಸಿರಿಧಾನ್ಯ ಥರ, ಗುಡ್ ಫಾರ್ ಹೆಲ್ತ್.
ಯಾವ
ಎಲ್ಲ ಸಿರಿಧಾನ್ಯನೂ ಮಿಕ್ಸ್ ಮಾಡಿ ಮಾಡಿ.
ಇಬ್ರು ಒಂದು ಇತ್ತಮ್ಮಮ್ಮ ಒತ್ತಿನ ಮನೆ ಅವ್ರಿಗೊಂದು ತಂದ್ಬಿಡು ಒಂಚೂರು.
ಅಲ್ಲ, ಇದು ಅರ್ಧ ಹೋಗುತ್ತೆ ಅಲ್ಲಪ್ಪ ನನಗೆ.
ತಗೋಬೇಕಾ?
ಏ ತಿನ್ಬೇಕು, ಇನ್ನೆರಡು ಹಾಕ್ಬೇಕು ನಿಮ್ಗೆ.
ಎಷ್ಟಾಗುತ್ತೆ ಅಷ್ಟೊಂದು ತಿನ್ನಿ, ನಾನು ಆಮೇಲೆ ಹಸುಗ.
ಹಸುಗ್ ಹಾಕ್ತಾರೆ ನಮ್ಮ ಕಡೆ. ಟೇಸ್ಟ್ ಇರುತ್ತೆ ನೋಡಿ ಒಂಥರ.
ಸಿರಿಧಾನ್ಯ ಅಂದ್ರೆ ಎಲ್ಲ.
ಹಂಗಲ್ಲ ಹಂಗಲ್ಲ ಹಂಗಲ್ಲ, ಇದರಲ್ಲೇ ಸಿರಿಧಾನ್ಯದಲ್ಲೇ ಒಂದು ಬಗೆ ಇದು. ಅಂದ್ರೆ ಕಂಬು ಅಂತಾನೆ ಒಂದು ರಾಗಿ ತರ ಅದು ಇನ್ನೊಂದು.
ಹ್ಮ್ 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 ಹ್ಮ್.
ಸರ್ ನೀವು ತಿನ್ಬೇಡಿ ಸರ್, ಯಾಕೆ ನೀವೇ ಜೋಪಾನ ಕಾರ್ ಓಡಿಸ್ಬೇಕಂದ ಇವ್ರ ಕಂಡೀಷನ್ ಎಂದೇ ಫಸ್ಟ್ ನೋಡಿ. ನಾವೆಲ್ಲ ಹುಷಾರಾಗಿ ನೀವು ವಾಪಸ್ಸು ನಿಮ್ಮ ಊರು ತಲುಪಿದ ಮೇಲೆ ತಿನ್ನಿ.
ಮೇಡಮ್, ನೀವು ಮಾಡಿದ್ ಏನ್ ತುಂಬಾ ಇಷ್ಟಪಟ್ಟು ತಿನ್ನೋದು ಪ್ರಥಮ್ ಸರ್?
ಬಾನು ಬನ್ನಿಲಿ.
ನೀವು ಮಾಡಿದ್ ಏನ್ ತುಂಬಾ ಇಷ್ಟಪಟ್ಟು ತಿನ್ನೋದು ಪ್ರಥಮ್ ಸರ್? ನೀವು ಮಾಡಿ ಹುಳ್ಳಿಕಾಳು ಸಾಂಬಾರ?
ಮೊಳಕೆ ಕಾಳು ಸಾಂಬಾರು. ಮೊಳಕೆ ಕಟ್ಟಿ ಸಾಂಬಾರು.
ಮೊಳಕೆ ಕಟ್ಟಿ ಸಾಂಬಾರು.
ಅದೇ ಹಳ್ಳಿ ಸ್ಟೈಲ್ ಇಷ್ಟಪಡ್ತಾರೆ, ಸಿಟಿ ಸ್ಟೈಲ್ ಇಷ್ಟಪಡಲ್ಲ.
ಹಲೋ ಹೇಳಿ. ಏ ಇಡಮ್ಮ, ಯಾವ ಲೋನ್ ಬೇಡ.
ಜಂಕ್ ಫುಡ್ ಕಮ್ಮಿ ಅನ್ಸುತ್ತೆ.
ಹಾ.
ಇಲ್ವೇ ಇಲ್ಲ, ಇಲ್ವೇ ಇಲ್ಲ, ಇಲ್ವೇ ಇಲ್ಲ, ನಾನು ತಿನ್ನಲ್ಲ.
ಪಾನಿಪುರಿ, ಗೋಬಿ. ಹೌದಾ?
ಇದು ಒಂಥರ ರುಚಿ ಇರುತ್ತೆ, ತಿನ್ನಿ. ಇಲ್ಲ ಇವನೇ ಎಳ್ನೀರು ಕಿತ್ಕಪ್ಪ, ನಂಗೆ ಡೈಲಿ ಎಳ್ನೀರು ಇದಾದ್ಮೇಲೆ.
ಹ್ಮ್.
ದಿನಕ್ಕೊಂದು 10 ಎಳ್ನೀರು ಕುಡಿತೀರನಪ್ಪ?
ಇಲ್ಲ, 4 10 ಆಗಲ್ಲ ಅಣ್ಣ, ಶರೀರಕ್ಕೆ ಆಗಲ್ಲ.
ನಾನು
ಅಂದರೆ 4 ಬೇಕು ನನಗೆ.
ಯಾಕೆಂದ್ರೆ ನಾವು ಬೆಳಗ್ಗೆಯಿಂದ ಬಂದಾಗಿಂದ ಒಂದು 4 ಕುಡಿದ್ಬಿಟ್ರಿ ಈಗ.
3 ಆಯಿತು, ಇದು 4ನೇದು.
ಜಾಸ್ತಿ ಕುಡಿದ್ರೆ ಡಿಹೈಡ್ರೇಟ್ ಆಗಲ್ಲ ಅಂತಾನೆ ಏನಕ್ಕೆ?
ಇಲ್ಲ ಹಂಗಲ್ಲ. ಆಮೇಲೆ ಇಲ್ಲಿ ಬಿಸಿಲಲ್ಲಿ ಕೆಲಸ ಮಾಡ್ತೀನಿ ನಾನು.
ಹ್ಮ್
ದಿನಕ್ಕೆ ಒಂದು 3-4 ಲೀಟರ್ ನೀರು ಕುಡಿತೀನಿ ಅಣ್ಣವ್ರೆ.
ಹ್ಮ್
ನನಗೆ ಯಾವುದೇ ಹೊರಗಡೆ ಈಗ ಅಟ್ಲೀಸ್ಟ್ ಅಲ್ಲಿ ಹೋದ್ವಲ್ಲ ಅಂಗಡೀಲಿ, ನಂಗೆ ಏನು ತಿನ್ನಬೇಕು ಅಂತ ಅನಿಸ್ಲೇ ಇಲ್ಲ, ನಂಗೆ ಅನ್ಸಲ್ಲ. ಎಂಥ ಹೋಟೆಲ್ಗೆ ಹೋದ್ರೂ ಅನ್ಸಲ್ಲ. ತುಂಬ ಹೊಟ್ಟೆ ಹಸಿರು ಮಾತ್ರ ಹೋಟೆಲ್ ಊಟ ಮಾಡ್ತೀನಿ ಹೊರತು ಇಲ್ಲ. ಅಗತ್ಯ ಇಲ್ಲದೇ ಇದ್ರೆ ನಾನು ಹೋಟೆಲ್ ಊಟ ಮಾಡೋದಿಲ್ಲ, ಮನೆ ಊಟನೇ ಬೇಕು. ಮುದ್ದೆ 2 2 ಈ ಥರದ್ದಾದರೆ 3 2 3 ರೈಸ್ ತಿನ್ನಲ್ಲ ರಾತ್ರಿ ಹೊತ್ತು.
ಹ್ಮ್ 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 ಹ್ಮ್. ಕಲಿಯೋದು ತುಂಬ ಇದೆ ಸರ್ ನಿಮ್ಮಿಂದನು. ಊಟದ ವಿಚಾರದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿಟ್ಟಿದ್ದೀರಾ.
ಈಗ ಇಷ್ಟೇ ನೋಡಿ, ಹಿಂಗಂದ್ರಿ ಅಲ್ವಾ, ಇಂಥ ಒಳ್ಳೆ ವಿಚಾರ ಜನ ತಾಳಲ್ಲ. ಈ ಊಟ ಮಾಡಿದ್ಮೇಲೆ ಹುಷಾರೋಣ, ನೀವು ನೇವಾಗ ಓಡಿಸ್ಕೊಂಡು ಹೋಗ್ಬೇಕು, ನೀವು ಊಟ ಮಾಡಬೇಡಿ, ತಿನ್ಬಿಟ್ಟು ನಿಮ್ಗೇನೆ ಹೆಚ್ಚು ಕಡಿಮೆ ಆದ್ರೆ ತಮಾಷೆಗಳದೆಲ್ಲ. ಹೆಂಡತಿಯನ್ನು ಎಂಥ ಮಾತು ಹೇಳಿದ ಗೊತ್ತಾ ಪ್ರಥಮ್ ಅಂತ ಹಾಕ್ಬಿಟ್ಟು ಹೊಡಿತಾರೆ. ಪ್ರಪಂಚ ಹಿಂಗಾಗಿದೆ, ಒಳ್ಳೇದಲ್ಲೂ ಕೆಟ್ಟದ್ದು ಹುಡುಕ್ತಾರೆ, ತಮಾಷೆಯಲ್ಲೂ ಸ್ಯಾಡಿಸ್ಟಿಕ್ ಆಗಿ ಜನ ಯೋಚನೆ ಮಾಡ್ತಾರೆ. ಸೊ ಏನ್ ಮಾಡ್ಲಪ್ಪ, ಬದುಕು ತುಂಬಾ ಕಷ್ಟ ಇನ್ ಮುಂದೆ.
ಬೆಂಗಳೂರಿಗೆ ಬಂದಾಗ ಇಬ್ಬರು ಮನೆಗೆ ಬನ್ನಿ ಸರ್, ನಮ್ಮ ಮನೆಗೆ ಏನೋ ಸ್ಪೆಷಲ್ ಮಾಡಿಸ್ತೀನಿ. ನಾನ್ ವೆಜ್ ತಿಂತೀರಿ ಸರ್ ನೀವು?
ಆಕೆ ತಿಂತಾರೆ, ನಾನು ತಿನ್ನಲ್ಲ ನಾನ್ ವೆಜ್.
ಹ್ಞೂ ಹ್ಞೂ
ನಾನು ಅದೇ ಒಂದು ಗಲಾಟೆ ಆಯ್ತಲ್ಲ ಅವತ್ತು ಡಿಸೈಡ್ ಮಾಡಿದೆ ಇನ್ ತಿನ್ನಲ್ಲ ಅಂತ.
ಹ್ಞೂ ಹ್ಞೂ. ಯಾವ ಗಲಾಟೆ ಸರ್?
ಅದೇ <laughs> that incident ಯಾವಾಗ ಚುಚ್ಚು ಪ್ರಾಣ ಉಳಿಸ್.
ಓ
ನಾನು ನಾನ್ ವೆಜ್ ತಿಂತಿರಲ್ಲ ಬ್ರದರ್, ಅದು ಹಬ್ಬದ ದೇವಸ್ಥಾನಕ್ಕೆ ಪೂಜೆಗೆ ಅಂತ ಕರೆದ್ರು ಅಂತ ತಿಂದೆ.
ಹ್ಞೂ.
ನಾವು ದೇವ್ರ ವಿಚಾರದಲ್ಲಿ ತಪ್ಪಾಗಿ ನಡ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳ್ತೀನಿ ಕೇಳಿ. ಒಂದ್ಸಲ ಹಠ ಕಟ್ಟಿ ಪೂಜೆ ಮಾಡ್ಬಿಟ್ಟು ಮನ್ಸಲ್ಲಿ ಅನ್ಕೊಂಡು ನೀವು ಮತ್ತೆ ಮಾಡಿದ್ರಿಂದ ದೇವ್ರಿಗೆ ಅಪಚಾರ ಮಾಡ್ದಂಗೆ, ಬಹುಶಃ ಅದಕ್ಕೆ ಆ ಘಟನೆ ಆಯಿತು ಅಂತ ನನ್ನ ಮನ್ಸಲ್ಲಿ ಉಳ್ಕೊಂಡಿದೆ. ಅಲ್ಲ, ಅದು ನನ್ನ ಕಾರಣನೂ ಇರ್ಬೋದು.
ಅದೇ ಅದೇ, ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಓ ಓಕೆ ಓಕೆ ಓಕೆ.
ಅಂದರೆ ಅವತ್ತು ನಾನ್ ವೆಜ್ ಊಟ ಇತ್ತು ದೇವ್ರ ಪೂಜೆದು, ಅಂದರೆ ಮರಿ ಹೊಡೆದಿದ್ರು.
ಹ್ಞೂ
ನಾನು ನಾನ್ ವೆಜ್ ನಿಲ್ಲಿಸಿದ್ದೆ. ಭಾನು ಅವ್ರು ತಿಂತಾರೆ ನಾನ್ ವೆಜ್, ಅವ್ರ ಮನೇಲಿ ನಾಟಿ ಕೋಳಿ ಎಲ್ಲ ಇದೆ.
ಹ್ಞೂ ಹ್ಞೂ
ಹ್ಞೂ
ಹ್ಞೂ
ಸಾಕು ಸಾಕು ಸಾಕಮ್ಮ ಸಾಕು. ಸೊ ನಾನು ಅವತ್ತು ನಿಲ್ಲಿಸಿದ್ನಲ್ಲ, ಯಾವುದೋ ಹಠಕ್ಕೆ ಅಥವಾ ಖುಷಿಗೋ ತಿನ್ಬಿಟ್ಟೆ. ಬಿಟ್ಟರು ಅಂಥದ್ದು ಅಥವಾ ಒಂದು ನೇಪಥ್ಯ, ಅದೇ ಪಥ್ಯವಾಗಿರೋದು ದೇವ್ರಿಗೆ ತ್ಯಾಗ ಮಾಡಿರೋದು, ನಾವೇನಾರು ತಪ್ಪಾಗಿ ನಡ್ಕೊಂಡ್ರೆ ಬಹುಶಃ ಅದು ಎಫೆಕ್ಟ್ ಆಯ್ತೇನೋ ಅಂತ ನಂಗನ್ಸ್ತು.
ಹ್ಞೂ
ಹಾಗೆ ನಾನು ನಾನ್ ವೆಜ್ ತಿಂದು ತಪ್ಪು ಅಂತ ಹೇಳಿಲ್ಲ, ನಾವು ತಿನ್ನೋರೆ. ಈಕೆ ಬಾನು ತಿಂತಾರೆ, ನಾನು ತಿನ್ನಲ್ಲ. ನಾನು ದೇವ್ರಿಗೆ ಹೆಂಗೆ ಅನ್ಕೊಂಡು ಮಾಡ್ಬಿಟ್ನಲ್ಲ, ಬಹುಶಃ ಅದು ಅಪಚಾರಕ್ಕೆ ಅದು ಎಫೆಕ್ಟ್ ಆಯ್ತೇನೋ ಅಂತ ಅನ್ಕೊಂಡೆ. ಅವತ್ತು ಡಿಸೈಡ್ ಮಾಡಿದೆ ಇನ್ಯಾವತ್ತೂ ನಾನು ಆ ವಿಚಾರದಲ್ಲಿ ಅದಕ್ಕೆ ನಾನು ಮೊನ್ನೆ ಮಂತ್ರಾಲಯ ನಾನು ಶಶಿಕುಮಾರ್ ಸರ್ ಹೋಗಿದ್ವಿ, ನೋಡಿದ್ರಲ್ಲ.
ಹ್ಞೂ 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 ಹ್ಞೂ.
ನಿನ್ನೆ ಮಾದೇಶಂ ಬೆಟ್ಟ, ಇದಕ್ಕೆ ಒಂದು ವಾರದ ಹಿಂದೆ ಧರ್ಮಸ್ಥಳ. ಈಗ ಧರ್ಮಸ್ಥಳ ಅಂತ ಹೇಳಂಗಿಲ್ಲ, ಈಶ್ವರನ ದೇವಸ್ಥಾನ ಅಂತ ಹೇಳೋಣ. ಧರ್ಮಸ್ಥಳ ಅಂದ್ರೆ ನೋಡೋ ಸೌಜನ್ಯಗೆ ನ್ಯಾಯ ಕೊಡೋಕ್ಕಾಗುತ್ತೇನೋ ನಿಂಗೆ ಅಂತ ಕೇಳ್ತಾರೆ. ಸೊ ಈಶ್ವರನ ದೇವಸ್ಥಾನಕ್ಕೆ ಹೋಗಿದ್ದೆ, ಆಯ್ತಾ?
<laughs> ಓಕೆ.
ಈಶ್ವರನ ದೇವಸ್ಥಾನಕ್ಕೆ ಹೋಗಿದ್ದೆ.
ಹಿಂಗಾಗಿದೆ ಬ್ರದರ್ ಈಗ. ಅಂದರೆ ದೇವರು ಧರ್ಮವೂ ಈಗ ಬಿಸ್ನೆಸ್ ಆಗಿದೆ, ಎಲ್ಲವೂ ಅಷ್ಟೇ. ಸೊ ಅಂದರೆ ಈ ಮಟ್ಟಕ್ಕೆ ಆಗೋಗಿದೆ. ಇನ್ನು ದೇವ್ರನ್ನ ಮಾರ್ಕೆಟಿಂಗ್ ಮಾಡುವಂಥದ್ದು, ವಿಡಿಯೋ ಮಾಡಿಸ್ತಾರೆ ಈ ಜ್ಯೋತಿಷಿಗಳ ಬಳಿ.
ಹ್ಮ್.
ಸೊ ಇವೆಲ್ಲ ಆಗಿರೋದ್ರಿಂದ ಸಮಾಜದಲ್ಲಿ ಒಂಚೂರು ಅಂತರ ಕಾಪಾಡ್ಕೊಳ್ಳೋಣ. ಬೆಂಗಳೂರಿನ ಒಂದಿದು. ನೀವೆಲ್ಲ ಅನ್ಕೊಂಡಿದ್ದೀರಾ ಸಿನಿಮಾ ಯಾಕೆ ನಿಲ್ಲಿಸ್ತೆ ಅಂತ. ಒಂದು ಸ್ಪಷ್ಟವಾಗಿ ಹೇಳ್ತೀನಿ ಕೇಳಿ.
ಮಾಡಿ ಮಾಡಿ ಊಟ ಮಾಡಿ.
ಒಂದು ಸ್ಪಷ್ಟವಾಗಿ ಹೇಳ್ತೀನಿ ಕೇಳಿ.
ಮಾಡಿ ಮಾಡಿ ಮಾಡಿ.
ಕುಸೋ ನೋಡ ಕೊಡು ಹಣ್ಣು ಊಟಕ್ಕ.
ಒಂದು ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ ಕೇಳಿ.
ಸರ್, ನಿಧಾನ ಊಟ ಮಾಡಿ.
ಇದೇನೇ ಮಾಡಿ ಸರ್.
ಆಯ್ತು ಆಯ್ತು, ನಿಧಾನ ಮಾಡಿ ಸರ್ ಅಂತೀನಿ.
ಹ್ಮ್ ಒಂದು ಸ್ಪಷ್ಟವಾಗಿ ಹೇಳ್ತೀನಿ. ನಾನು ಯಾವತ್ತೂ ಈಗ ನೋಡ್ತಾ ಇದ್ದಿಲ್ಲ, ಈಗ ಸಿನಿಮಾ ನೀವೇ ಅನ್ಕೊಂಡಂಗೆ ನಾನು ಸಿನಿಮಾ ನಿಲ್ಲಿಸಿಲ್ಲ. ಈ ಅವೈಜ್ಞಾನಿಕವಾದ ಸಿನಿಮಾದ ಮೂಮೆಂಟ್ ನನಗೆ ಇಷ್ಟ ಆಗ್ತಿಲ್ಲ.
ತಡೀರಿ.
ಅಂದರೆ ನನ್ನ ಹಣೆ ಬಾರ ಒಬ್ಬ ಪತ್ರಕರ್ತ ಶುಕ್ರವಾರ ಆಡಿಯನ್ಸ್ ಡಿಸೈಡ್ ಮಾಡಿದ್ರೆ ತಪ್ಪಿಲ್ಲ, ಭಾನುವಾರ ಪತ್ರಕರ್ತ ನಾನು ಮಾಡೋ ತಪ್ಪನ್ನ ಎತ್ತಿಡಿದ್ರೆ ತಪ್ಪಿಲ್ಲ.
ಹ್ಮ್.
ಅಣ್ಣ ಅಣ್ಣ ಮಾಡವ್ರೆ ಸಿನಿಮಾ ನೋಡದೇ ಇದ್ರೆ ಕೋಮ ಅಂತ ಯಾವನೋ ಬಂದು ಹೇಳ್ತಾನೆ.
ಹೌದು. ಹ್ಮ್. ಎಲ್ಲ ಸಿನಿಮಾಗಳ ರಿವ್ಯೂ ಈ ತರ ಆಗ್ಬಿಟ್ಟಿದೆ, ಎಲ್ಲ ಹೈಲೈಟ್ ಆದ.
ನಾ ಹೀರೋಯಿನ್ ಅವಳೆ ಬ್ಯೂಟಿ,
ಹ್ಮ್.
ಇದು ನಾಯಿ ಹೊಡ್ತೈತ.
ಅವಳಿಂದ ಹೀರೋ ಸುತ್ತದೆ ಡ್ಯೂಟಿ ಅಣ್ಣ ಡ್ಯೂಟಿ ಅಂತ. ಇದು ರಿವ್ಯೂ ಹೆಂಗಾಯ್ತು ಹಾಳಾದವನೇ ಅಂದ್ರೆ ಗೊತ್ತಿಲ್ಲ, ಅವ್ನ್ ಗೊತ್ತಿಲ್ಲ ರಿವ್ಯೂ ಹೆಂಗೆ ಅಂತ.
ಹೌದು.
ರಿವ್ಯೂ ಅಂದ್ರೆ ಏನಣ್ಣ? ವಿಮರ್ಶೆ, ಕಥಾವಸ್ತು ಹೇಗೆ, ಚಿತ್ರಕಥೆ ಏನು, ಜನಕ್ಕೆ ಏನು ತಲುಪಬೇಕು.
ಹ್ಮ್.
ನಾದು ಯಾರನ್ನೂ ವಿರೋಧಿ ಅಲ್ಲ ಅಣ್ಣ. ಈಗ ಹಿಂಗಾಗಿದೆ, ಹಿಂಗೆ ಮಾರ್ಕೆಟಿಂಗ್. ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರು ಎಲ್ಲೋ ಒಂದು ಕಡೆಗೆ ಹೋಗ್ಬೇಕಾದ್ರು PR ಇಟ್ಕೊಂಡು ಹೋಗ್ಬೇಕೀಗ. ಅಲ್ಲೋ ಬರ್ತಾ ಇದ್ದೀನಿ, ಒಂದು 200 ಜನ ಅಣ್ಣ ಅಣ್ಣ ಬರ್ತಾರೆ, ಒಂದು 300 ಜನ ಸೇರಿಸ್ಬಿಡೋರು ಹುಡುಗರು, ಒಂದು ಯೂಟ್ಯೂಬರ್ಸ್ ಒಂದು 50 ಜನ ಇರಬೇಕು.
ಹ್ಮ್.
ಈ ಥರ ಆಗಿದೆ ಈಗ ಕಮೆಂಟ್ಸು, ಪೇಯ್ಡ್ ಕಾಮೆಂಟ್ಸು. ಸರಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ಚಂದನದ ಗೊಂಬೆ ಸಾಂಗ್ ಕೇಳಿದ್ರೆ ನಿಮ್ಮ ಬಾಯಲ್ಲಿ ಹೇಳಕ್ ಬರ್ತಲ್ವ? ನಾನಿನ್ನ ಮೇಲಾದ್ರೂ ಸಾಂಗ್ ಹೇಳು ಅಂದ್ರೆ ಹೇಳ್ತಿರಲ್ಲ. ಈಗ ಯಾವ್ದಾದ್ರು ಒಂದು ಸಾಂಗು ನಿಮ್ಮ ತಾಕತ್ಗೆ ಒಂದೇ ಒಂದು ಸಾಂಗ್ ಫುಲ್ ಹೇಳಿ. ಈ ಜನ್ರೇಷನ್ ಈ ಲಾಸ್ಟ್ 5 ವರ್ಷದಲ್ಲಿ ಫುಲ್ ಹೇಳೋದು ಒಂದು ಸಾಂಗ್ ಗೊತ್ತು ಅಂತ ಹೇಳಿ ನೋಡೋಣ ನಿಮಗೆ. ಹೇಳ್ರಿ ಸ್ವಾಮಿ, ಫಸ್ಟ್ ತಿನ್ನೋರು ಅಂತ ಹೇಳ್ರಿ.
ಗುಣಗೋ ಸಾಂಗ್ಸ್ ಯಾವ್ದು ಇಲ್ಲ ಸರ್, ಪದೇ ಪದೇ ಗುಣಗೋ.
ಅದೇ ಬರೀ 2 ಲೈನ್ ಮಾತ್ರ ಏನಾಯ್ತು ರೀಲ್ಸ್ ಮಾಡ್ತಲ್ಲ, ಆದಷ್ಟು ಗೊತ್ತು. ಅದು ಬಿಟ್ಟರೆ ಮುಂದಕ್ಕೆ ಕೇಳಿದ್ರೆ ಗೊತ್ತಿಲ್ಲ. ಯಾಕೆಂದ್ರೆ ಈ ಜನ್ರೇಷನ್ನು ಲೈನ್ ಹುಕ್ ಲೈನ್ನ ಪಾಪ್ಯುಲರ್ ಮಾಡೋಕ್ಕೆ ಅಂದರೆ ದುಡ್ಡು ಕೊಟ್ಟು ರೀಲ್ಸ್ ಮಾಡೋನ ಕರ್ಕೊಂಬಂದು ಮಾಡಿಸ್ತಾ ಇದೀವಿ. ನನಗೇನು ಗೊತ್ತಾ, ನನ್ನ ಸಿನಿಮಾದಲ್ಲಿ ಹಿರಿಯ ಕಲಾವಿದರೆಲ್ಲ ಕೆಲಸ ಮಾಡಿದ್ದಾರೆ. ಈಗ ಕೆರಳಿದ ಸಿಂಹ,
ಅಲ್ಲಿ ಅಲ್ಲಿ ನೀರು.
ಕವಿರತ್ನ ಕಾಳಿದಾಸ ಅಣ್ಣವರು ಮೆಚ್ಚಿದಂಥ ಕಲಾವಿದ ಯಾರು? ನಮ್ಮ ಶ್ರೀನಿವಾಸ ಮೂರ್ತಿ.
ಹ್ಮ್.
ನನ್ನ ಸಿನಿಮಾ ಫಸ್ಟ್ ನೈಟ್ ವಿತ್ ದೆವ್ವದಲ್ಲಿ ತುಂಬ ಪವರ್ಫುಲ್ ಪಾತ್ರ ಮಾಡಿದ್ದಾರೆ. ಶಂಕರ್ನಾಗನ ಇನ್ನೊಂದು ರೂಪ ಅಂತ ನೋಡ್ತಾರೆ ಯಾರನ್ನ? ರಮೇಶ್ ಭಟ್ ಅವ್ರು. ಹೆಚ್ಚು ಕಡಿಮೆ ಜನ ಒಪ್ಕೊಳ್ಳಲ್ವಾ ಶಂಕರ್ನಾಗ್ ಅಷ್ಟೇ ಪ್ರೀತಿಸಲ್ವಾ ರಮೇಶ್ ಭಟ್ ಅವ್ರನ್ನ?
ಹ್ಮ್.
ಅಂದರೆ ಶಂಕರ್ನಾಗ್ ಥಾಟ್ಸನ್ನ ಗೌರವಿಸ್ಕೊಂಬಂದವರು ಸ್ನೇಹಿತನಾಗಿ ರಮೇಶ್ ಭಟ್. ಸೊ ರಮೇಶ್ ಭಟ್ ನನ್ನ ಸಿನಿಮಾದಲ್ಲಿ ಪವರ್ಫುಲ್ ಪಾತ್ರ ಮಾಡಿದ್ದಾರೆ. ನಾನು ಈ ಘಟನೆ ಹೇಳಲೇಬಾರ್ದು. ಒಂದ್ಸಲ ಶೂಟ್ ಆಗಿತ್ತು, ಹಾರ್ಡ್ ಡಿಸ್ಕ್ ಕಾಪಿ ಮಾಡ್ಬೇಕಾದ್ರೆ ಡೇಟಾ ಡಿಲೀಟ್ ಆಗೋಯ್ತು. ಮತ್ತೆ ರೀಶೂಟ್ ಅಂದಾಗ ದುಡ್ಡು ತಗೊಳ್ಳದೆ ಬಂದು ರಮೇಶ್ ಭಟ್ ಆಕ್ಟ್ ಮಾಡೋರು.
ಹೌದಾ? ಹ್ಮ್ ಹ್ಮ್.
ಈ ವಿಷಯ ಯಾರಿಗೂ ಗೊತ್ತೇ ಇಲ್ಲ. ರಮೇಶ್ ಭಟ್ ಇದು ಹಿರಿಯ ಕಲಾವಿದರೆಲ್ಲರ ಪ್ರಬುದ್ಧತೆ.
ಹೂವದು.
ಹ್ಮ್.
ಈಗ ನಾನು ಮಾಡ್ಸಕ್ಕಾಯ್ತಿದ್ದೆ ಈ ಜನ್ರೇಷನ್ ಅವ್ರ ಕೈಲಿ?
ಎಕ್ಸ್ಟ್ರಾ ಪೇಮೆಂಟ್ ಕೊಡ್ಬೇಕು ನೋಡಿ.
ರೀಶೂಟು ಅದಕ್ಕೆ ಅಯ್ಯೋ ಮತ್ತೆ ಮಾಡಲ್ಲಮ್ಮ ನಾನು, ಬೇರೆ ಕಲಾವಿದನ್ ಕರ್ಸಿ ಇನ್ನೆಲ್ಲರನ್ನೂ ಕರ್ಸಿ ಮಾಡೋದ್ರ ಬದಲಿ ಸರ್ ದಯವಿಟ್ಟು ಹಿಂಗಾಗೋಗಿದೆ ಅಂದೆ. ಯಾಕ್ರಪ್ಪ ಕಾಪಿ ಮಾಡ್ಕೊಳ್ಳೋಕೆ ಗೊತ್ತಾಗಲ್ವ ಅಂತ ನಿಮ್ಮ ಡೈರೆಕ್ಟರ್ಗೆ ಅಂದರು. ಏನೋ ಮಿಸ್ಟೇಕ್ ಆಗೋಯ್ತು ಸರ್, ಪಾಪ ಅವರು ಪಾಪ ಟ್ರೈ ಮಾಡಿದ್ದಾರೆ, ಏನೋ ಕಾಪಿ ಆಗಿದ್ರೆ ಕೆಲವು ಕಾರ್ಡು ಸ್ವಲ್ಪ ಕೈ ಕೊಟ್ಟಿದೆ, ಸರಿಪ್ಪ ಮಾಡ್ತೀನಿ, ಮತ್ತೆ ಬಂದ್ ಮಾಡಿಕೊಟ್ಟು ಆ ಮನುಷ್ಯ ಏನು ಅಂತ ತೋರಿಸಿದ್ರು.
ಹ್ಞೂ
ಇಂಥ ಕಲಾವಿದರು ನನ್ನ ಸಿನಿಮಾನ ಅಲಂಕರಿಸಿದ್ದಾರೆ. ಇವ್ರಿಗೆ ನಾನು ಸಿನಿಮಾ ಮಾಡಿದ್ದೀನಿ. ನಾನು ಕೂತ್ಕೊಂಡು ಇನ್ನೇನೋ ಬಂದು ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಇಲ್ಲಿ ಶಾಪಿಂಗ್ ಮಾಡ್ಬೋದೆ, ಈ ವಿಡಿಯೋ ನೋಡಿ ನಿಮಗೆ 50,000 ಬರ್ತದೆ, ನಾನು 80,000 ತೊಗೊಂಡೋದೆ, ಒಂದೇ ಒಂದು ಶರ್ಟು ಒಂದು ಪ್ಯಾಂಟ್ ತೊಗೊಂಡೆ, ನಂಗೆ ಸಾಕಾಗೋದೇ ಇಲ್ಲ ಫ್ರೆಂಡ್ಸ್ ಅಂತ ನಾನು ರೀಲ್ಸ್ ಮಾಡ್ತಾ ಇಲ್ಲ. ಹಿರಿಯ ಕಲಾವಿದರು ನೆಮ್ಮದಿಯಿಂದ ಊಟ ಮಾಡಿದ್ದಾರೆ. ಇವತ್ತು ನಾವೇನು ತಿಂತಾ ಇದ್ದೀವಿ, ನನ್ನ ಸ್ವಾವಲಂಬಿಯಾಗಿ ದುಡಿದಂತಹ ಅನ್ನ ಇದು ತಿನ್ನಕ್ಕೆ ಅವತ್ತು ಕನ್ನಡಿಗರ ಆಶೀರ್ವಾದ ಮಾಡಿದ್ರು.
ಹ್ಞೂ
ಆ ಆಶೀರ್ವಾದದಲ್ಲಿ ಒಂದಷ್ಟು ಜನ ಹಿರಿಯ ಕಲಾವಿದರು ತೃಪ್ತಿಯಿಂದ ಹಾರೈಸಿದ್ದಾರೆ. ನಂಗೆ ಇದಕ್ಕೆ ಇಷ್ಟು ಸಾಕು, ನಾನೇ ಪ್ರೀತಿಯಿಂದ ಗೌರವಪೂರ್ವಕವಾಗಿ ರಿಟೈರ್ಮೆಂಟ್ ತಗೊಂಡಿದ್ದು. ಅರ್ಥ ಆಯ್ತು ಅನ್ಕೋತೀನಿ.
ಭತ್ತ ಬೆಳೀತೀರಾ ಸರ್ ನೀವು?
ಹೌದು, ಇಲ್ಲಿ ಏನು ಗೊತ್ತಾ, ಜೋಳ ಮೇನು, ಹುರುಳಿ, ಕಡಲೆಕಾಯಿ ಹೊಲದಲ್ಲಿ.
ಹ್ಞೂ
ಇನ್ನೊಂದು ವಿಷಯ ಗೊತ್ತಾ, ಒಂದು ಮಾವಿನ ಮರ ಇದೆ ನಂದು, ನಮ್ಮ ತೋಟದಲ್ಲಿ ಹೊಲದಲ್ಲಿ.
ಹ್ಞೂ
ಇಡೀ ಚಾಮರಾಜನಗರದಲ್ಲಿ ಅತಿ ದೊಡ್ಡ ಮಾವಿನ ಮರ ಅದು. ಒಂದು ಮರ 5,000 ಕಾಯಿ ಕೊಡುತ್ತದು.
ಅಬ್ಬಾ, ಹೌದಾ?
ಎಷ್ಟು ಅಂದ್ರೆ ಈ ಮನೆಯ 4 ಪಟ್ಟು ದೊಡ್ಡದಾಗಿದೆ ಮರ, ಒಂದು ಮರ. ನಿಮ್ಗೆ ಆಲದ ಮರ ಗೊತ್ತಾ, ಹಂಗಿದೆ ಒಂದು ಮರ.
ಅಬ್ಬಾ, ಹ್ಞೂ, ಗೊತ್ತು ಗೊತ್ತು. ಹ್ಞೂ ಹ್ಞೂ ಹ್ಞೂ. ಓ, ಅದು ನೀವು ಮಾರ್ಕೆಟ್ಗೆ ಕಳಿಸ್ಬೋದು ಅಷ್ಟು ಹಣ್ಣು.
ಹೌದು, ಬಂದೆಲ್ಲ ಕಿತ್ಕೊಯ್ತಾರೆ. ಇಲ್ಲಿ ತೆಂಗಿನಕಾಯಿ ಹೆಂಗ್ ಗೊತ್ತಾ, ಇಲ್ಲಿರ್ತೀವಿ, ಹಿಂಗೆ ಯಾರೋ ಒಯ್ತಿರ್ತಾರೆ, ಬಾಯಲ್ಲಿ ಎತ್ಕೋಗೊಂದು ಎಳ್ನೀರು ಪ್ರೀತಿಯಿಂದ ಕುಡಿ.
ಹ್ಞೂ
ಇದನ್ನ ನಾವು 60 ರೂಪಾಯಿಗೆ ಬೆಂಗಳೂರಲ್ಲಿ ಏನು ಕುಡಿತೀರಾ, ನಾನು ತೃಪ್ತಿಯಿಂದ ಕುಡಿತೀನಿ. ಅದಕ್ಕೆ ನಾನು ಒಂದು ಎನರ್ಜಿ ಡ್ರಿಂಕ್ ಕುಡಿಯಲ್ಲ, ಪೆಪ್ಸಿ ಕೋಕ್ ಕುಡಿಯಲ್ಲ ನಾನು, ಅಂದರೆ ಏರಿಯೇಟೆಡ್ ಡ್ರಿಂಕ್ಸ್ ಯಾವುದು ಕುಡಿಯಲ್ಲ.
ಹ್ಞೂ ಅದೇ ಅದೇ ಅದೇ, ಓಕೆ.
ಅದೊಂದು ಸಣ್ಣ ಘಟನೆ ನನಗೊಂಚೂರು ಬೇಜಾರು ಮಾಡ್ತು ಬಿಟ್ಟರೆ ಯಾವ ವಿಷಯನೂ ನಾನು ಯಾರಿಗೂ ನೋವು ಮಾಡೋಕೆ ಇಷ್ಟ. ಏನೋ ಬಂದೇನಪ್ಪ, ಎಳ್ನೀರು ತಂದೇನಪ್ಪ, ಇಲ್ಲ ಕಾಯಿನೇ ಎಳ್ನೀರ
ನನಗೆ ಬೇಡ ಅನ್ನ, ಸಾಕು
ಎತ್ಕೊಂಡ್ಬಿಡ್ಲಾ ಮುದ್ದೆ? ಮುದ್ದೆ ತಗೋಬಿಡ್ತೀನಿ, ನೀವು ರೈಸ್ ತಿನ್ನಿ. ಒಂದು ಪ್ಲೇಟ್ ತಗೊಂಡ್ ಬಾ ನಾನು.
ಅನ್ನ.
ನಿಲ್ಲಿಸಿ, ನಿಮ್ಗೆ ಆಗಲ್ಲ ಅನ್ಸುತ್ತೆ, ಅದು ಇನ್ನೂ ಅಡ್ಜಸ್ಟ್ ಆಗಿಲ್ಲ. ನಮಗಿದು ಫೇವ್ರೇಟ್ ಫುಡ್ಡು.
ಇಲ್ಲ, ನಾನು ಇಷ್ಟೇ ತಿನ್ನೋದು, ಸ್ವಲ್ಪ ನನಗೆ.
ಅಂದರೆ ಅವ್ರು ಬೆಳಗ್ಗೆ ಲೇಟಾಗಿ ಹ್ಞೂ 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 ಹಂಗಲ್ಲ, ಹಂಗೆ ಹೇಳ್ಬಾರ್ದಮ್ಮ, ಫಸ್ಟ್ ಟೈಮ್ ಅಂತ ಹೇಳ್ಬಾರ್ದು.
ತಿನ್ನಕ್ಕಾಗಲ್ಲ ಫಸ್ಟ್ ಟೈಮ್ ಅಲ್ವಾ ಇದು ಮುದ್ದೆ ಫಸ್ಟ್ ಟೈಮ್.
ನೀವು ಮಾಡಿದ ಇಲ್ಲ ಇಲ್ಲ, ನೀವು ಮಾಡಿದ ಅವ್ರು ತಿನ್ನಕ್ಕಾಗಲ್ಲ, ಅವ್ರದ್ದು ಅರ್ಥ ಮಾಡ್ಕೋಬೇಕಲ್ವಾ.
ಅದೇ ಮಾಡಿ ಆಯ್ತು ಬಿಡಿ.
ಅಲ್ಲ, ಅವ್ರು ಫಸ್ಟ್ ಟೈಮ್ ಮುದ್ದೆ ತಿನ್ನಕ್ಕಾಗಲ್ಲ ಅಂತ ಹೇಳ್ಬಾರ್ದು. ನೀವು ಮಾಡಿದ್ ತಿಂದು ಇನ್ನೂ ಡೈಜೆಸ್ಟ್ ಮಾಡ್ಕೊಂಡು ಶರೀರ ಉಸಿರಾಡ್ತಾ ಇದೆ ನೋಡಿ, ಅವ್ರು ಇನ್ನೂ ಉಸಿರಾಡ್ತಾ ಇದ್ದಾರೆ ನೋಡಿ, ಅವ್ರು ಇನ್ನೂ ಉಸಿರಾಡ್ತಾ ಇದ್ದಾರೆ.
ಚೆನ್ನಾಗಿದೆ, ಸೀರಿಯಸ್ಲಿ ಚೆನ್ನಾಗಿದೆ. ಸ್ವಲ್ಪ ಅಯ್ಯೋ ಅಷ್ಟಕ್ಕೆ ಬೇಡ, ಸ್ವಲ್ಪ ಸಾಕು.
ಅದು ಮುಖಸ್ತುತಿಗೆ ಹೇಳ್ತಾ ಇರೋದು ಚೆನ್ನಾಗಿದೆ ಅಂತ.
ಹಾಂ, ಸಾಕು ಸಾಕು.
ಈಗ ನಮ್ಮ ಮನೆಗೆ ಊಟಕ್ಕೆ ಬಂದಾಗ ಏನಂತೀವಿ ನಾವು, ಓ ಚೆನ್ನಾಗಿದೆ ಚೆನ್ನಾಗಿದೆ, ಓ thank you thank you, ಏ ಸೂಪರ್ ಸೂಪರ್ ಅಂತೀವಿ.
ಇಲ್ಲ ಸರ್, ಸೀರಿಯಸ್ಲಿ ಚೆನ್ನಾಗಿದೆ.
ಹೆಂಗಿದ್ರು
ನಾನು ತುಂಬ ಕಮ್ಮಿ ಊಟ ಮಾಡೋದು ಸರ್.
ಬೆಳಗ್ಗೆ ನೀವು ಟೀ ಕೊಟ್ರಲ್ಲ, ಬೈದ್ರು ನಂಗೆ.
ನಿಧಾನ ನೋಡಪ್ಪ.
ಈಗ ಇದಿಷ್ಟ ಆಯ್ತಲ್ವಾ? ಹೆಂಗ ಹೆಂಡತಿಯನ್ನು ಪಬ್ಲಿಕ್ಕಲ್ಲಿ ಅವಮಾನಿಸಿದ ಪ್ರಥಮ್. ಅಯ್ಯೋ ದೇವ್ರೆ, ನಾವು ಸಣ್ಣ ಸಣ್ಣ ಖುಷಿ ಹಿಂಗೆ ನೋಡ್ತೀವಪ್ಪ. ಇದೇ ಬೆಂಗಳೂರಲ್ಲಿ ಆಗೋಗಿದ್ರೆ ಅದು ಬೇರೆ ರೂಪ ತಗೊಂಡ್ಬಿಡ್ತಾ ಇತ್ತು. ಏನದು? ಗೀ.
ಸಾಕು.
ನನಗೆ ಹಾಕಲ್ಲ ಬಿಡಿಯವರು. ಪ್ರಥಮ್ ಈಗಲೇ ಕೊಬ್ಬು ಜಾಸ್ತಿ ಅಂತಾರೆ. ಬೇಡ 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 ಬೇಡ, ಈಗಲೇ ಪ್ರಥಮ್ ಕೊಬ್ಬು ಜಾಸ್ತಿ ಅಂತಾರೆ. ಸಾಕು, ರೈಸ್ ಬೇಡ ಇವತ್ತು. ಬೆಳಗ್ಗೆ ಚಪಾತಿ ಜಾಸ್ತಿ ಆಗೋಯ್ತಲ್ವಾ?
ಸಾಕು.
ಹ್ಞೂ, ತೊಂಬಿಡಮ್ಮ, ಸಾಕು.
ಸಾಕು ಸಾಕು.
ಸಾಕಾ?
ಹ್ಞೂ
ಅದಕ್ಕೆ ಕೈ ತೊಳ್ಕೊಳ್ಳಿ, ತಗೊಂಡು ಹೋಗ್ತೀನಿ.
ಹ್ಞೂ, ಇದಕ್ಕೇನಾ?
ಹಾಂ.
ಬೇಡ ಬೇಡ,
ಮೇಡಮ್ಗೆ ಯಾರಾದರೂ ಒಂದು ಸಲಹೆ ಕೊಟ್ಟೇ ಇರ್ತಾರೆ ನಿಮಗೆ. ಮದುವೆ ಆದ್ಮೇಲೆ ಪ್ರಥಮ್ ಸರ್ ಕಮ್ಮಿ ಮಾತಾಡ್ತಾರೆ, ತೊಂದರೆ ಇಲ್ಲ ಅಂತ.
ಮೊದ್ಲಿದ್ದಂಗೆ ಇಲ್ಲ ನಾನೀಗ. ಸಾಕು ನನಗೆ ನೆಮ್ಮದಿ ಏನಿದೆ, ನನ್ನ ನೆಮ್ಮದಿ ಹುಡ್ಕೊಂಡಿದ್ದೀನಿ.